Hi friends, welcome back to my YouTube channel. Friends, ನಾನಿವತ್ತು ಫಿಶ್ ತವಾ ಫ್ರೈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ಇದಕ್ಕೆ ಏನೆಲ್ಲ ಬೇಕು ಅಂದರೆ, ಇಷ್ಟು ಮೆಂತ್ಯಕಾಳು ತೊಗೊಂಡಿದ್ದೀನಿ. ಈ ಮೆಂತ್ಯಕಾಳನ್ನ ತುಂಬ ಫ್ರೈ ಮಾಡಬಾರ್ದು, ಲೋ ಮೀಡಿಯಮಲ್ಲೇ ಸ್ವಲ್ಪ ಬೆಚ್ಚಗೆ ಮಾಡ್ಕೊಬಿಟ್ಟು ಹುರ್ಕೋಬೇಕು. ನೋಡಿ, ಈ ಥರ ಸಾಕು, ಸ್ವಲ್ಪ ಚಿಟಪಟ ಅಂತಂದ್ರೇ ಸಾಕು. ಹಾಗೆಯೇ ಫ್ರೆಂಡ್ಸ್, ಫಿಶ್ನ ಎಷ್ಟೇ ಕ್ಲೀನ್ ಮಾಡಿರಲಿ ಅವರು, ಮತ್ತೆ ಮನೆಯಲ್ಲಿ ನಾವು ಸ್ವಲ್ಪ ತೊಳೆದ್ರೇ ಚೆನ್ನಾಗಿರೋದು, ಒಳಗೆಲ್ಲ ನೀಟಾಗಿ ತೆಗ್ದಿರಲ್ಲ. ಹಾಗೆ ಇಲ್ಲಿ ಹುಣಸೆಹಣ್ಣನ್ನು ನೀಟಾಗಿ ತೊಳೆದ್ಬಿಟ್ಟು ತಗೋತಿದ್ದೀನಿ. ಒಂದು 10 ಫಿಶ್ಗೆ ಇಷ್ಟು ಸಾಕು ಹುಣಸೆಹಣ್ಣು. ಹಾಗೆ ಮೆಂತ್ಯ ಹುರಿದಿರೋದು, ಖಾರದ ಪುಡಿ 2 ಸ್ಪೂನ್, ಹಾಗೆಯೇ ಸಾಂಬಾರು ಪುಡಿ 1 ಸ್ಪೂನ್ ಹಾಕ್ತಿದ್ದೀನಿ. ಇಷ್ಟನ್ನು ರುಬ್ಕೊಳ್ಳೋಣ. ತುಂಬ ಸಾಫ್ಟಾಗಿ ರುಬ್ಕೊಂಡಿದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಈ ಥರ ಖಾರನ ರೆಡಿ ಮಾಡ್ಕೋಬೇಕು. ಅದಾದ ನಂತರ ಒಂದು ಬೌಲ್ ತಗೊಂಡು ರುಬ್ಬಿರೋ ಅಂಥ ಖಾರನೆಲ್ಲನ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಗೆ ಈ ಖಾರಕ್ಕೆ ಇವಾಗ ಎಕ್ಸ್ಟ್ರಾ ನಾನು ಏನು ಆ್ಯಡ್ ಮಾಡ್ತಿದ್ದೀನಿ ಅಂದರೆ, ಒಂದು ಎಗ್ನ ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ. ಹಾಗೆ ನೆಕ್ಸ್ಟು ಟೀ ಟೇಬಲ್ ಸ್ಪೂನಲ್ಲಿ 2 ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ತಿದ್ದೀನಿ. ಇದೆಲ್ಲ ಮಿಕ್ಸ್ ಮಾಡಬೇಕು ನೀಟಾಗಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದಾದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ತಿದ್ದೀನಿ. ಇಷ್ಟನ್ನು ಈಗ ಮತ್ತೆ ಮಿಕ್ಸ್ ಮಾಡಬೇಕು. ನೀಟಾಗಿ ಮಿಕ್ಸ್ ಆದ ನಂತರ ಫಿಶ್ಶು ತೊಳೆದಿಟ್ಕೊಂಡಿದ್ವಲ್ಲ, ಅದಕ್ಕೆ ಈಗ ಈ ಖಾರನ ಸೇರಿಸ್ಬೇಕು. ಈ ಬಜ್ಜಿ ಮಾಡ್ತೀವಲ್ಲ ಅದೇ ಥರನ ಸುಮ್ಮನೆ ಹಿಂಗೆಲ್ಲ ಸವರೋದ್ಕಿಂತ ಆ ಥರ ನೀಟಾಗಿ ಅದರಲ್ಲಿ ಅದ್ಬಿಟ್ಟು ಇದು ಮಾಡಿದರೆ ಖಾರ ಎಲ್ಲ ನೀಟಾಗಿ ಇದಾಗುತ್ತೆ. ನೋಡಿ, ಈ ಥರ ಒಂದೊಂದೇ ಒಂದೊಂದೇ ತಗೊಬಿಟ್ಟು ಅದರೊಳಗೆ ನೀಟಾಗಿ ಉಳಿಸ್ತೀನಿ. ಅದಾದ ನಂತರ ನಾವೇನಾರು ಸ್ವಲ್ಪ ಬೇಕು ಅಂದರೆ ಖಾರ ಲಾಸ್ಟಲ್ಲಿ ಮಿಕ್ಕಿರುತ್ತಲ್ಲ, ಅದನ್ನು ತವಾ ಫ್ರೈ ಮಾಡ್ತಿರ್ತೀವಲ್ಲ, ಖಾರ ಇನ್ನೊಂದು ಸ್ವಲ್ಪ ನೀಟಾಗಿ ಬೇಕು ಅಂದರೆ ಅದ್ರ ಮೇಲೂ ಕೂಡ ಅಪ್ಲೈ ಮಾಡ್ಕೋಬೋದು.
ಆಲ್ಮೋಸ್ಟ್ ಎಲ್ಲ ಹತ್ತಿರುತ್ತೆ, ಒಂದೊಂದೇ ಇದನ್ನು ಮಾಡಿರ್ತೀವಲ್ಲ ನೀಟಾಗಿ, ಹಾಗಾಗಿ ಎಲ್ಲ ನೀಟಾಗಿ ಇದನ್ನು ಖಾರ ಎಲ್ಲ ಹಚ್ಚಿದ ನಂತರ ಒಂದು ಹಾಫ್ ಆನ್ ಅವರ್ ಆದ್ರೂ ನಾವು ಇದನ್ನು ಫ್ರಿಜ್ಜಲ್ಲಿ ಇಡಬೇಕು. ಫ್ರಿಜ್ಜಲ್ಲಿರೋ ಇಡೋದ್ರಿಂದ ಮ್ಯಾರಿನೇಟ್ ನೀಟಾಗಿ ಆಗಿರುತ್ತೆ. ತವಾ ಫ್ರೈ ಮಾಡಿದಾಗ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ತವಾ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಸ್ವಲ್ಪ ಕಾಯಿಸ್ಬೇಕು. ಎಲ್ಲ ಬಿಸಿ ಆದ ನಂತರ ಆಯಿಲ್ ಹಾಕ್ತಿದ್ದೀನಿ. ಇದಾದ ನಂತರ ಫಿಶ್ ಹಾಕ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಫಿಶ್ ಎಲ್ಲ ಹಾಕಿದ ನಂತರ ಮೇಲೆ ಸ್ವಲ್ಪ ಮತ್ತೆ ಒಂದು ಸ್ಪೂನಷ್ಟು ಆಯಿಲ್ ಹಾಕ್ತಿದ್ದೀನಿ. ಒಂದು ಮುಚ್ಚಳನ ತಗೊಬಿಟ್ಟು ಮುಚ್ತಾ ಇದ್ದೀನಿ. ಒಂದು ಸ್ವಲ್ಪ ಹೊತ್ತು ಆದಮೇಲೆ ಅದು ತೆಗೆದ್ಬಿಟ್ಟು ಈಗ ಉಲ್ಟಾ ಬೇಯಿಸ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನಾನು ಇದಕ್ಕೆ ವಿನೆಗರ್ ಎಲ್ಲ ಹಾಕಿಲ್ಲ. ತಿನ್ನುವಾಗ ಬೇಕಾದರೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡ್ರೇ ಸಾಕು. ಫ್ರೆಂಡ್ಸ್, ನೋಡಿದ್ರಲ್ಲ ವೀಡಿಯೋನ, ಯಾರೆಲ್ಲ ಇಲ್ಲಿವರೆಗೂ ನಿನ್ನ ವೀಡಿಯೋ ನೋಡಿದ್ದೀರಾ ಎಲ್ರಿಗೂ thank you for watching. ಹಾಗೆ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.